ಈ ಕಾರ್ಯಕ್ರಮದಲ್ಲಿ ಇವತ್ತು ಮಾನ್ಯ ರಾಷ್ಟ್ರ ನಾಯಕರು ನಿಮ್ಮೆಲ್ಲರ ಆಶೀರ್ವಾದ ಪಡೆದು ಕೆಂಪುಕೋಟೆ ಮೇಲೆ ಈ ಭಾರತ ರಾಷ್ಟ್ರದ ಧ್ವಜವನ್ನು ಹಾರಿಸಿದಂಥ ಏಕೈಕ ವ್ಯಕ್ತಿ ಸನ್ಮಾನ್ಯ ದೇವೇಗೌಡಜಿಯವರು ಈಗಾಗಲೇ ಮಾತಾಡಿ ನಿಮಗೆಲ್ಲವನ್ನ ಆಶ್ವಾಸನೆ ಕೊಟ್ಟರು. ಸನ್ಮಾನ್ಯ ಬಾಬಣ್ಣವರು, ನಮ್ಮ ದತ್ತ ಅವರು, ಎಲ್ಲ ಮಾನ್ಯ ವೇದಿಕೆಯ ಗಣ್ಯರು, ಸ್ನೇಹಿತರು, ಅದರಲ್ಲೂ ನಿಮ್ಮದು ನೋಡಿದೆ ಕೂತ್ಕೊಂಡು ಆರೋಗ್ಯ ಇಲ್ಲ ನನಗೆ, ಐದು ಗಂಟೆ ಕೂತ್ರು ನನಗೆ ಅನಿಸ್ತು ಬಾಬಣ್ಣ ಇಂಥ ಕೆಲಸ ಮಾಡ್ತಾನ ಅಂತ. ಅಂದರೆ ಬಾಬಣ್ಣವ್ರನ್ನ ಕೆಲಸಕ್ಕೋಸ್ಕರ ತಿಪ್ಟೂರಲ್ಲಿ ಹದಿನೈದು ದಿವಸ ಹತ್ತು ಪಾರ್ಕ್ ಮಾಡಿಕೊಂಡು ಎಲ್ಲ ಹಳ್ಳಿಗೂ ಬಂದಿದ್ದೆ. ಯಾಪ ಇದೆಯಾ ಬೈ ಎಲೆಕ್ಷನ್ ಅಲ್ಲಿ ಎಲ್ಲ ಹೋದ್ರು. ನಾವು ಮಾರ್ಕೆಟು ಸಂತೆಯಲ್ಲಿ ಕೈ ಮುಖ ಮುಂದೆ ಯಾರ ಬ್ಯಾಡ್ ಲಕ್ ಮಾಡಿ ಸ್ವಲ್ಪ ಸೋತ್ರು. ನಿಮ್ಮ ಆಶೀರ್ವಾದ ಇತ್ತು, ನಮ್ಮ ಬಸಪ್ಪನವ್ರ ಆಶೀರ್ವಾದ ಇತ್ತು, ದೇವೇಗೌಡರ ಆಶೀರ್ವಾದ, ರೈತ ಕುಟುಂಬದ ಆಶೀರ್ವಾದ. ಬಾಬಣ್ಣವ್ರು ಇವತ್ತು ನಿಮ್ಮ ಮುಂದೆ ನಿಂತವ್ರೆ ಶಾಸಕರಾಗಿ. ಈ ರಾಜ್ಯದ ಏಕೈಕ ಒಬ್ಬ ಹಸನ್ಮುಖಿ ರೈತರ ಮಗ, ರೈತರಿಗೆ ಸ್ಪಂದಿಸಿ ಈ ಕೆಲಸವನ್ನು ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಉದಾಹರಣೆಗೆ ಅಂದ್ರೆ ನಮ್ಮ ಬಾಬಣ್ಣ. ಯಾರೂ ಮಾಡೋಕ್ಕಾಗಿಲ್ಲ ಕೆಲಸನ. ಮೊಟ್ಟ ಮೊದಲಿಗೆ ತನ್ನ ಚಿಂತೆ ಇಟ್ಕೊಂಡು ರೈತರ ಮನೆ ಬಾಗಿಲಿಗೆ ಹೋಗಿ ರೈತ ಹಳ್ಳಿಯ ಸೊಗಡನ್ನ ಕಂಡಂತ ಅನುಭವಿಸಿದಂತ ಒಬ್ಬ ಏಕೈಕ ವ್ಯಕ್ತಿ ನಮ್ಮ ಬಾಬಣ್ಣವರು. ದಯಮಾಡಿ ಈ ಕಾರ್ಯಕ್ರಮವನ್ನು ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಇದು ಮಾಡಬೇಕು. ಯಾವತ್ತು ಶಿವ ನಮಗೆ ಶಕ್ತಿ ಕೊಟ್ಟು ನಿಮ್ಮ ಓಟ್ ಕೊಡ್ತೀರಿ ನಮಗೆ, ನಾವು ನಿಮಗೆ ದಾಸರ ಕೆಲಸ ಮಾಡಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ದೇವರು, ಆ ದೇವರೇ ಪೂಜೆ ಮಾಡ್ತಕ್ಕಂಥ ದಿನನಿತ್ಯ ಕರ್ತವ್ಯ ಅಂತ ತಿಳ್ಕೊಂಡು ಪ್ರಜೆಗಳ ಕೆಲಸ ಮಾಡ್ಬೇಕು. ಆ ಕೆಲಸವನ್ನು ಮಾಡ್ತಕ್ಕಂಥವ್ರು ದೇವೇಗೌಡರು, ಆ ಪಾರ್ಟಿ ಜೆ ಡಿ ಎಸ್, ಜಾತೀಯ ಜನತಾದಳ, ಈ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿ ಸರ್ಕಾರ ಕರ್ನಾಟಕ ಸರ್ಕಾರ. ಆ ಕಾಲದಲ್ಲಿ ದೇವೇಗೌಡರಂತ ಪ್ರಧಾನಮಂತ್ರಿಗಳಾಗಿದ್ದಂಥ ಸರ್ಕಾರ. ತಾವು ಮರಿಬಾರದು. ಪತ್ರಕರ್ತ ಬಂಧುಗಳನ್ನ ಅಣ್ತಂದಿರು, ತಾವು ಚಿಂತೆ ಮಾಡ್ತೀರಿ. ಪ್ರತಿಯೊಂದು ವಿಚಾರದಲ್ಲೂ ತಾವು ನೋಡಿದಿರಿ. ನಲವತ್ತೇಳು ದೇಶದಿಂದ ಇಲ್ಲಿವರೆಗೂ ಯಾವ ರಾಷ್ಟ್ರವನ್ನು ಆಡಿರು, ಯಾವ ರೈತರ ಮಕ್ಕಳಿದ್ರು, ರೈತರಿಗೋಸ್ಕರ ಏನು ಮಾಡಿರು, ರೈತರ ಚಿಂತೆನ ಎಷ್ಟು ಮಟ್ಟಿಗೆ ಅವರು ಅರ್ಥ ಮಾಡ್ಕೊಂಡ್ರು ಅಂತ ಮಾಡ್ಕೊಂಡಾಗ ಇದೆಲ್ಲ ಉದಾಹರಣೆ. ಇದೆಲ್ಲ ಬರೀತು ದೇವೇಗೌಡರ ಚಿಂತನೆಯ ಒಂದು ಕನಸು. ಕನಸು ನೆನಸು ಮಾಡಿದವರು ಬಾಬಣ್ಣವರು. ದೇವೇಗೌಡರ ಕನಸು ನೆನೆಸಬಾರ್ದು ಬಾಬಣ್ಣವರು. ಆ ಕೀರ್ತಿ ಈ ತಾಲೂಕಿಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಈ ಒಂದು ನಮ್ಮ ಕ್ಷೇತ್ರ ಇವತ್ತೇನಿದೆ, ಈ ಕ್ಷೇತ್ರವನ್ನು ಉದಾಹರಣೆ ಇಟ್ಕೊಂಡು ನಾವೆಲ್ಲರೂ ಕೆಲಸ ಮಾಡಬೇಕು. ಈ ಚುನಾವಣೆ ಬಂತು, ಇವತ್ತು ತೊಂಬತ್ತು ದಿವಸ ಇದೆ, ಯೋಚನೆ ಮಾಡಬೇಕು. ಅವ್ರ ಇಪ್ಪತ್ತು ದಿವಸ ಹಲೋ ದೇಶಕ್ಕೆ ಕಹಾನಿ ತೀನ್ ಭಾರತ್ ಚಿಟ್ ಭಾರತ್ ಅಂತಾರೆ. ಎಲ್ಲಿ ಭಾರತ್ ಇದು ಕೂಡ ಯಾವುದೇ ಕಾಲಕ್ಕೂ ಹಳ್ಳಿ ರೈತ ಮನೆ ಮನೆಗೆ ಅವನೇ, ಅವ್ನಿಗೆ ಊಟ ಇಲ್ಲ.
ಸಾಯ್ತಾವನೇ, ಮಗನ ವಿದ್ಯೆ ಇಲ್ಲ, ಆರೋಗ್ಯ ಇಲ್ಲ, ಸಬ್ಸಿಡಿ ಇಲ್ಲ, ರೇಟ್ ಇಲ್ಲ. ರೈತನ ವಸ್ತು ಮೇಲೆ ರೇಟ್ ಫಿಕ್ಸ್ ಯಾರ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಅದೊಂದೇ ಚಿಂತೆ ಮಾಡಿದ್ರು ಸನ್ಮಾನ್ಯ ದೇವರಾಜಿಯವರು. ಒಂದು ಪಲ್ಲ ರಾಗಿ ಬೆಳೆದವನಿಗೆ ಇವತ್ತು ಸಾವಿರ ರೂಪಾಯಿ ಖರ್ಚು, ಮಾರಿ ಸಾವಿರದ ಇನ್ನೂರು ಉಳಿದೇನಪ್ಪ ಅವನಿಗೆ. ಅದೇ ಒಂದು ನೇಗಿಲು ಕೂಡ ಮಾಡೋ ಫ್ಯಾಕ್ಟ್ರಿ ಅವನಿಗೆ ಏಳ್ನೂರು ರೂಪಾಯಿ, ಮಾರೋದು ಸಾವಿರದ ಎಂಟುನೂರು ರೂಪಾಯಿ, ಒಂಬೈನೂರು ಲಾಭ. ಒಂದು ಸೆಟ್ ಗುಳಕ್ಕೆ ನಮ್ಮ ರಾಗಿ ಸಿಕ್ಕದೇನೋ ಇನ್ನೂರು ರೂಪಾಯಿ. ರೈತ ಸಾಧ್ಯ ಇರ್ತಾನ? ಯಾವುದೇ ಸರ್ಕಾರ ಫಂಡಮೆಂಟಲ್ ಚಿಂತೆ ಮಾಡ್ತಕ್ಕಂಥದ್ದು, ಯಾರು ಅನ್ನ ಕೊಡ್ತಾನೆ, ಯಾರು ಜೀವನಕ್ಕೆ ಪ್ರತಿಯೊಂದು ರೈತನಿಂದೆಲ್ಲ ಇಲ್ಲೇನಿದೆ ಪ್ರತಿಯೊಂದು ರೈತ ಮಾಡ್ತಕ್ಕಂಥ ಕೆಲಸ ಇದು. ಇವನಿಗೆ ಬೆಲೆ ಇಲ್ವಾ? ಆಗ ಬರಬೇಕಾದ್ರೆ ಇವತ್ತು ದೇವೇಗೌಡರು, ಕುಮಾರಸ್ವಾಮೀಜಿಯವರಂತ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಬಾಬಣ್ಣವಂತ ಶಾಸಕರು ಈ ವಿಧಾನಸೌಧ ಕೂತ್ಕೊಂಡ್ರೆ ನೂರಕ್ಕೆ ನೂರು ನಾನೊಬ್ಬ ರೈತರ ಮಗ ಸ್ವಾಮಿ, ನೋಡಿದ್ದೀರಿ, ನಾನು ತೋಟದಲ್ಲಿ ಎತ್ಕೊಂಡು ಕಸ ಹೊತ್ತು ಗೊಬ್ಬರ ಹೊತ್ತು ತೋಟ ಮಾಡ್ತೀನಿ, ಹೈ ಕ್ಲಾಸ್ ಬೆಳೆ ಬೆಳಿತೀನಿ. ಕಾರಣ ಅಂದ್ರೆ ನಮ್ಮ ಬೆವರು ದುಡಿತೀವಿ ನಾವು. ನೀವೆಲ್ಲ ಅನ್ನ ಕೊಡ್ತಾ ಆರಾಧ್ಯ ದೇವರು. ಅನ್ನಪೂರ್ಣೇಶ್ವರಿ ಪೂಜೆ ಮಾಡೋದೇನೋ ಎಷ್ಟು ಮುಖ್ಯನೋ, ನಿಮ್ಮ ಪಾದಕ್ಕೆ ಅಷ್ಟೇ ಮುಖ್ಯ ಪೂಜೆ ಮಾಡೋದು. ಮಧ್ಯಮ ತಿಳ್ಕೊಬೇಕು, ರೈತ ಸಾಮಾನ್ಯನಲ್ಲ, ರೈತನೇ ಸರ್ವಸ್ವ. ಇಸ್ರೇಲ್ ಮಾದರಿ ಇವತ್ತು ವ್ಯವಸಾಯ ಮಾಡ್ತಾರೆ. ಅಲ್ಲೇ ಪದ್ಧತಿಯಿಂದ ಸನ್ಮಾನ್ಯ ಕುಮಾರಸ್ವಾಮೀಜಿಯವರು ಹೋಗಿ ನೋಡ್ತಾರೆ. ರಾಜ್ಯ ಆಳತಕ್ಕಂಥ ನಿಟ್ಟಲ್ಲಿ ಅವಸ್ಥೆ ನಿಂತವ್ರು ಇವತ್ತು. ದಯಮಾಡಿ ಇನ್ನೂರ ಇಪ್ಪತ್ತು ಕ್ಷೇತ್ರದಲ್ಲಿ ಇವತ್ತು ನಾನೊಬ್ಬ ಸಾಮಾನ್ಯ ರೈತ ಹೇಳ್ತೀನಿ, ನಿಮ್ಮ ಮಗನಾಗಿ ಹೇಳ್ತೀನಿ, ಎಲ್ಲರೂ ಚಿಂತನೆ ಮಾಡಿ ಅಟ್ಟಾಸಕ್ಕೆ ಬೆಲೆ ಕೊಡಬೇಡಿ. ಇವತ್ತು ಯಾರು ರೈತರ ಮನೆ ಬಾಗಿಲು ಒಬ್ರು ಬರೋರಿಲ್ಲ, ರೈತರ ಮಕ್ಕಳ ವಿದ್ಯೆ ಇಲ್ಲ, ಆರೋಗ್ಯ ಇಲ್ಲ. ಅವರು ಹೇಳ್ತಿದ್ರು ತಾಯಿ ಗರ್ಭಿಣಿಯವರಿಗೆ, ಹೆಣ್ಮಕ್ಳಿಗೆ ಯಾವುದೇ ಕಾಯಿಲೆಯಲ್ಲಿ ಚಿಕಿತ್ಸೆ ಮಾಡಿಸ್ಬೇಕು ಅಂತ. ಆ ಚಿಂತೆ ಯಾರಿಗೆ ಸ್ವಾಮಿ? ಹಳ್ಳಿ ರೈತರ ಮಗನಿಗೆ, ನಮ್ಮ ಬಸಪ್ಪನವ್ರ ಮಗನಿಗೆ, ನಿಮ್ಮೆಲ್ಲರ ನಿಮ್ಮೆಲ್ಲರ ಹಿರಿಯ ನಾಯಕ, ನಿಮ್ಮೆಲ್ಲರ ಸೇವಕ, ನಿಮ್ಮೆಲ್ಲರ ಮಗ ಸನ್ಮಾನ್ಯ ಬಾಬು ಬಾಬಣ್ಣವ್ರನ್ನ ಐವತ್ತು ಸಾವಿರ ಲೀಡರ್ ಗೆಲ್ಲಿಸ್ಬೇಕು. ಈ ಪ್ರಪಂಚ ಐವತ್ತು ಸಾವಿರ ಲೀಡರ್ ಗೆಲ್ಲಿಸ್ಬೇಕು. ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ಇಪ್ಪತ್ನಾಲ್ಕು ಗಂಟೆ ಯಾವುದೇ ಸಮಯದಲ್ಲಿ ನಿಮ್ ಕಷ್ಟ ಬಂದಾಗ ನಿಮ್ ಚಂದಿಗಪ್ಪ ಇದ್ದಾನೆ, ಚಂದಿಗಪ್ಪ ನಿಮ್ಮೆಲ್ಲರ ಮಗ, ನಿಮ್ಮೆಲ್ಲರ ತಮ್ಮ, ನಿಮ್ಮೆಲ್ಲರ ಸೇವಕ ಅಂತ. ಪಾರ್ಟಿ ಮುಖ್ಯ ನಮಗೆ, ನಿಮ್ ಸೇವೆ ಮುಖ್ಯ. ಆ ಸೇವೆಯೇ ಜೆ ಡಿ ಎಸ್ ಪಾರ್ಟಿ ಅದನ್ನ ತಿಳ್ಕೊಂಡು ಇವತ್ತು ಇವತ್ತು ಏನು ಹನ್ನೊಂದು ಕ್ಷೇತ್ರದ ತುಮಕೂರಲ್ಲಿ ಹನ್ನೊಂದು ಕ್ಷೇತ್ರದ ನೆಂಟರು ನಿಮಗೆ ಸ್ನೇಹಿತರವರೇ, ಎಲ್ಲರೂ ಒಟ್ಟಾಗಿ ಕೂತು ಹಬ್ಬ ಹರಿದಿನಗಳಾಗೋದು ಮತ್ತು ಯಾವುದೇ ಫಂಕ್ಷನ್ ಅಲ್ಲಿ ಇಲ್ಲಪ್ಪ ಜೆ ಡಿ ಎಸ್ ಕೊಡಬೇಕು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಮಾಡಬೇಕು, ದೇವೇಗೌಡರ ಮನಸ್ಸಿಗೆ ಶಾಂತಿ ಬರಬೇಕು ಅಂತೇಳಿ ತಾವು ಚಿಂತೆ ಮಾಡಬೇಕು, ತೀರ್ಮಾನ ತಗೋಬೇಕು. ಬಾಬಾವ್ರನ್ನ ಅತಿ ಹೆಚ್ಚಿನ ಮತದಲ್ಲಿ ತಾವು ಗೆಲ್ಸ್ಕೊಟ್ರೆ ಯಾವುದೇ ಸ್ಥಾನದಲ್ಲಿ ಅವರು ಈ ರಾಜ್ಯದಲ್ಲಿ ಕುಮಾರಸ್ವಾಮಿ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಇರ್ತಾರೆ. ಮರಿಬಾರ್ದು ನೀವು. ಅದೇ ಅದಕ್ಕೋಸ್ಕರ ತಾವೇನಿವತ್ತು ಈ ಒಂದು ಸಂಭ್ರಮವನ್ನ, ಹಳ್ಳಿಯ ಸೊಗಡಿನ ಸಂಭ್ರಮವನ್ನ ಬಾಬಣ್ಣವರು ಹಮ್ಮಿಕೊಂಡು ರಾಜ್ಯಕ್ಕೆ ಉದಾಹರಣೆಯಾಗಿ ಮಾದರಿಯಾಗಿ ಮತ್ತೆ ಈ ಕಾರ್ಯಕ್ರಮವನ್ನ ಸಾಗಿಸ್ಬೇಕಾಗ್ತದೆ. ಪರಮಾತ್ಮ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ನಾವು ನೀವೆಲ್ಲರೂ ಒಟ್ಟಾಗಿ ಇದ್ಕೊಂಡು ಅವರ ಹೇಳಿಕೆಯನ್ನ ನೋಡಬೇಕು, ಸಹಕಾರ ಮಾಡಬೇಕು ಅಂತ ಕೇಳ್ಕೊಂಡು, ಈ ಕಾಲಾವಕಾಶ ಕಡಿಮೆ ಇದೆ, ಇನ್ನೊಂದು ತ್ಯಾಮೂಲಿ ಹೋಗ್ಬೇಕು ನಾವೀಗ. ಆರೋಗ್ಯ ಇದ್ರು ಅಲ್ಲಿ ಹೋಗ್ಬೇಕು ನಾವೀಗ. ನಾಲ್ಕು ಗಂಟೆ ಫಂಕ್ಷನ್ ಇತ್ತು, ಆದ್ರಲ್ಲಿ ನೀವು ನೋಡೋ ಸಂತೋಷ ಆಗ್ತದೆ. ಯಾಕೆಂದ್ರೆ ನಮ್ಮ ಊರಿಗೆ ಬಂದವರು ತೊಂಬತ್ತು ಪರ್ಸೆಂಟ್ ಜನರು ನನ್ನ ಸ್ನೇಹಿತರು. ನನ್ನ ಬಂಧುಗಳು ನೀವು, ನಿಮ್ ಬಿಡಕ್ಕೆ ಮನಸ್ಸು ಬರಲ್ಲ. ಆದ್ರಿಂದ ಈ ಕಾರ್ಯಕ್ರಮ ಮಾಡಿದಂಥದ್ದು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಒಂದು ಮಾತು ಮುಗಿಸ್ತೇನೆ. ನಮಸ್ಕಾರ.